ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು, ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು. ಆಚಾರ್ಯರತ್ನ ಮುನಿವರೇಣ್ಯರು ನೇಮಿಚಂದ್ರ ಸಿದ್ಧಾಂತ ಚಕ್ರವರ್ತಿಗಳ ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು. ಆರು ದ್ರವ್ಯ ಏಳು ತತ್ವ ನವ ಪದಾರ್ಥಗಳ ವಿಷಯ ವಿಶ್ಲೇಷಣೆಯು ಇದರಲ್ಲಿ ಅಡಗಿದೆ. ಆಚಾರ್ಯ ಪುಣ್ಯ ಸಾಗರ ಮುನಿಗಳ ವ್ಯಾಖ್ಯಾನದಿ ಧಾರೆಯಾಗಿ ಬರುತ್ತಲಿರುವುದು ದ್ರವ್ಯ ಸಂಗ್ರಹ. ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ, ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ, ಸ್ವರೂಪ ತೋರ್ಪ ದ್ರವ್ಯ ಸಂಗ್ರಹವು. ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು.
ಜ್ಞಾನಂ ಅಟ್ಟವಿಯಪ್ಪಂ ಮದಸುದ ಹೋಯ್ ಅನಾನನಾನಾಣಿ ಮನಪಜ್ಜಯ ಕೇವಲಮವಿ ಪ್ರತ್ಯಕ್ಕ ಪರೋಕ್ಷ ವೇಯಂ ಚ. ಈಗ 5ನೇ ನಂಬರ್ ಶ್ಲೋಕ.
8 ವಿಧವಾಗಿದೆ. ಮದಿ ಅಂದ್ರೆ ಮದಿ ಜ್ಞಾನ, ಶುಧ ಅಂದ್ರೆ ಶುದ್ಧ ಜ್ಞಾನ, ಹೋಯಿ ಅಂದ್ರೆ ಅವಧಿ ಜ್ಞಾನ, ಅನಾಡಿ ನಾಣಿ ಜ್ಞಾನನೂ ಐತಿ ಅಜ್ಞಾನಿನೂ ಐತಿ. ಇವೆರಡೂ ಕೂಡ ಜ್ಞಾನದ. ಮನಪಜ್ಜಯ ಅಂದ್ರೆ ಮನಪ್ರಯ ಜ್ಞಾನ, ಕೇವಲ ಅವಿ ಅಂದ್ರೆ ಕೇವಲ ಜ್ಞಾನ, ಪ್ರತ್ಯಕ್ಕ ಪರೋಕ ಅಂದ್ರ ಮತಿ ಜ್ಞಾನ, ಶ್ರುತ ಜ್ಞಾನ, ಇದು ಪರೋಕ್ಷ ಜ್ಞಾನ ಇದೆ. ಇನ್ನು ಅವಧಿ ಜ್ಞಾನ, ಮನಪರ ಜ್ಞಾನ, ಕೇವಲ ಜ್ಞಾನ ಪ್ರತ್ಯಕ್ಷವಾಗಿದೆ. ಈ ರೀತಿಯಾಗಿ ಇದನ್ನು ತಿಳ್ಕೊಳ್ಬೇಕು. ನಿನ್ನೆ ಬಿಟ್ಟು ಹೋಗಿತ್ತು. ಮತಿ ಜ್ಞಾನ, ಶ್ರುತ ಜ್ಞಾನ, ಅವಧಿ ಜ್ಞಾನ, ಕುಮತಿ ಜ್ಞಾನ, ಕುಶ್ರುತ ಜ್ಞಾನ, ಕು ಅವಧಿ ಜ್ಞಾನ, ಮನಪರ ಜ್ಞಾನ. ಮತಿ ಜ್ಞಾನ ಏಕೇಂದ್ರದಿಂದ ಜ್ಞಾನ ಇರೋದು ಸಮ್ಯಕ್ ದೃಷ್ಟಿಗೆ.
ಗ್ಯಾಪ್ ಜಾಸ್ತಿ ಆಗ್ತದೆ.
ನಾಲ್ಕನೇ ಗುಣಸ್ಥದಿಂದ ಶುರುವಾತಾಗ್ತದೆ, ಅದು ಸುಮತಿ ಜ್ಞಾನ. ಈ ಸುಮತಿ ಜ್ಞಾನ ನಾಲ್ಕು ಗತಿಯೊಳಗಿದೆ. ನರಗತಿಯೊಳಗೇನೂ ಇದೆ, ತಿರ್ಯಂಚ ಗತಿಯೊಳಗೂ ಇದೆ, ದೇವಗತಿಗೇನೂ ಇದೆ, ಮನುಷ್ಯಗತಿಗೇನೂ ಇದೆ. ಈ ಮತಿ ಜ್ಞಾನ ನಾಲ್ಕು ಗತಿಯಲ್ಲಿನೂ ಕೂಡ ಇರುತ್ತದೆ ಅಂತ ತಿಳ್ಕೊಳ್ಬೇಕು. ಅಂದ್ರೆ ಕು ಅವಧಿ ಜ್ಞಾನ ಅದು ಕೂಡ ನಾಲ್ಕು ಗತಿ ಒಳಗೆ ಇರ್ತದೆ ಅಂತ ತಿಳ್ಕೊಳ್ಬೇಕು. ಇನ್ನು ಸು ಅವಧಿ ಜ್ಞಾನ ಏನಾಯ್ತು, ಇನ್ನು ಮನಪುರ ಜ್ಞಾನ ಐತಲ್ಲ, ಅದು ಮನುಷ್ಯ ಭಾವದಾಗ ಅಷ್ಟೇ ಐತೆ ಅಂತ ತಿಳ್ಕೊಳ್ಬೇಕು.
ಇಲ್ಲಿವರೆಗೆ ಬೇಡ. ಇನ್ನು ಔಟ್ ಮಾಡ್ತಾ ಇದ್ದಾರೆ.
ಮನಪುರ ಜ್ಞಾನ ಮುನಿ ಮಹಾರಾಜರಿಗೆ ಇರ್ತದೆ ಅಂತ ತಿಳ್ಕೊಳ್ಬೇಕು.
ಬರಲಿ ಬರಲಿ
6ನೇ ಗುಣಸ್ಥಾನದಿಂದ ಹಿಡ್ಕೊಂಡು 12ನೇ ಗುಣಸ್ಥಾನ ಮಟ್ಟ ಮನಪ್ರಿಯ ಜ್ಞಾನ ಇದೆ ಅಂತ ತಿಳ್ಕೊಳ್ಬೇಕು.
ಬರಲಿ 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 ಬರಲಿ. ಹಾಂ, ಸ್ವಲ್ಪ
ಇನ್ನು ಕೇವಲ ಜ್ಞಾನ ಅರಿಹಂತರಿಗೆ, ಸಿದ್ಧರಿಗೆ ಇರ್ತೈತೆ ಅಂತ ತಿಳ್ಕೊಳ್ಬೇಕು. ಆದ್ರೆ ಕೇವಲ ಜ್ಞಾನ 13, 14ನೇ ಗುಣಸ್ಥಾನದೊಳಗ ಇರ್ತದೆ ಅಂತ ತಿಳ್ಕೊಳ್ಬೇಕು.
ಸ್ವಲ್ಪ ಬರಬಾರ್ದು. ಹಾಂ ಹಾಂ
ಇನ್ನು ಕುಮತಿ ಜ್ಞಾನ, ಕುಶ್ರುತ ಜ್ಞಾನ, ಈ ಕು ಅವಧಿ ಜ್ಞಾನ ಎಲ್ಲ ಮಿಥ್ಯಾದೃಷ್ಟಿ ಜೀವಿಗಳಿಗೆ ಇರ್ತದೆ ಅಂತ ತಿಳ್ಕೊಳ್ಬೇಕು.
ಹಾಂ ಹಾಂ ಅದು ಸ್ವಲ್ಪ ಸ್ವಲ್ಪ ಅಲ್ಲ ಹಾಂ ಹಾಂ ಇಲ್ಲ, ಬರಬಾರ್ದು, ಬರಬಾರ್ದು.
ನಿನ್ನೆ ಈ ತರ ಆಗ್ಬೇಕಾಗಿತ್ತು, ಆದ್ರೂ ಕೂಡ ಇವತ್ತು ನಿಮ್ಗೆ 8 ಜ್ಞಾನದೊಳಗೆ.